ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈಗಿನ ಕಾಲದಲ್ಲಿ ಹೆಣ್ಮಕ್ಳಂತೂ ತುಂಬ ಸಿಂಪಲ್ ಸೀರೆಗಳನ್ನ ಹುಡುಕ್ತಾ ಇರ್ತಾರೆ. ಅದರಲ್ಲೂ ರೇಷ್ಮೆ ಸೀರೆ ಅಂತಂದ್ರೆ ಹೆವಿ ಅಂತ ಅಂದ್ಬಿಟ್ಟು ಕೆಲವರು ತೊಗೊಳ್ಳೋದೇ ಇಲ್ಲ, ಯಾವಾಗಲೂ ಫ್ಯಾನ್ಸಿ ಸೀರೆ ತೊಗೊಳ್ತಿದ್ದಾರೆ. ಅದಕ್ಕೋಸ್ಕರ ಈ ಸಲ ಇವರು ಸಿಲ್ಕ್ ಸ್ಯಾರಿನಲ್ಲೇ ಈ ಥರ ಫ್ಯಾನ್ಸಿ ಥರ ಮಾಡಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಬಾರ್ಡರ್ಸ್ ನೋಡಿ ತುಂಬಾ ಸಿಂಪಲ್ ಇದೆ, ಫ್ಯಾನ್ಸಿ ಡಿಸೈನ್ಸ್ ಇದೆ, ಕಲರ್ ಕಾಂಬಿನೇಷನ್ಸ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಸೀರೆನೂ ಲೈಟ್ ವೇಟ್ ಇದೆ. ಏನಕ್ಕೆ ಜರಿ ಬರೋದಿಲ್ಲ ಜಾಸ್ತಿ, ಅದಕ್ಕೋಸ್ಕರ ಎಲ್ಲ ಸೀರೆಗಳು ಲೈಟ್ ವೇಟ್ ಇದೆ. ರೇಷ್ಮೆ ಸೀರೆನಲ್ಲಿ ನಿಮಗೆ 5000ಕ್ಕಿಂತ ಹೆಚ್ಚು ಡಿಸೈನ್ಸು ಸಿಗುತ್ತೆ. ಅವರೇ ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡಿಸಿರೋದ್ರಿಂದ ನಿಮಗೆ ಕಡಿಮೆ ಬೆಲೆ ಕೂಡ ಈ ಥರ ಸೀರೆಗಳು ಸಿಗ್ತಾ ಇದೆ. ಈ ಥರ ಕಾಂಬಿನೇಷನ್ಸ್ ಬೇಕು ಅಂದರೆ ನೀವು ಈ ಶಾಪ್ಗೆ ವಿಸಿಟ್ ಮಾಡಲೇಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ಯೂನಿಕ್ ಪ್ಯಾಟರ್ನ್ಸ್ ಇವೆಲ್ಲ. ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಡೀಟೇಲ್ ಆಗಿ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಆದ್ದರಿಂದ ನೀವು ಶಾಪ್ಗೆ ವಿಸಿಟ್ ಮಾಡಿ ಈ ಥರ ಸೀರೆಗಳನ್ನ ಕಣ್ಣಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ. ಟಚ್ ಮಾಡಿ ಫೀಲ್ ಮಾಡಿ ಈ ಥರ ಸೀರೆಗಳನ್ನ ಬೈ ಮಾಡ್ಬೋದು. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar designer, Hanumanthanagar, Maruti circle, ಬ್ಯಾಂಗ್ಳೂರಲ್ಲಿ. ಫುಲ್ ಅಡ್ರೆಸ್, ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ವೀಕ್ಷಕರ ಅಡ್ರೆಸ್ಸಲ್ಲಿ ಏನಾದ್ರು ನಿಮಗೆ ಕನ್ಫ್ಯೂಷನ್ಸ್ ಇದ್ದರೆ ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿ ಕರೆಕ್ಟ್ ಲೊಕೇಶನ್ ಅಡ್ರೆಸ್ನ ತಿಳ್ಕೊಂಡು ಹೋಗ್ಬೋದು. ಈ ಶಾಪಲ್ಲಂತೂ 300 ರೂಪಾಯಿಂದ 1 ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಫ್ಯಾನ್ಸಿಯಿಂದ ಕಂಚಿವರೆಗೂ ಸೀರೆಗಳು ಸಿಗುತ್ತೆ. ಫಸ್ಟ್ ಫ್ಲೋರಲ್ಲಿ ನಿಮಗೆ ಕಂಚಿ ಸೀರೆಗಳು ಸಿಗುತ್ತೆ, ಸೆಕೆಂಡ್ ಫ್ಲೋರಲ್ಲಿ ಫ್ಯಾನ್ಸಿ ಸೀರೆಗಳು ಸಿಗುತ್ತೆ. ಇವತ್ತಿನ ಕಲೆಕ್ಷನ್ಸಲ್ಲಿ ಏನೆಲ್ಲ ತೋರಿಸ್ತಾರೆ, ಹಾಗೆ ಪ್ರೈಸ್ ಎಷ್ಟು ಅಂತ ನೋಡೋಣ. ಕರೆಕ್ಟು ಪ್ರೈಸು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಶಾಪ್ಗೆ ಫೋನ್ ಮಾಡಿ ಪ್ರೈಸ್ನ ತಿಳ್ಕೊಳ್ಬೋದು.
ಮೇಡಮ್ ಇದು ನೋಡಿ, ಗ್ರೀನ್ಗೆ ಪಿಂಕ್ ಕಾನ್ಸೆಪ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ
ಚೆಕ್ಸ್ ಎಲ್ಲ ಬಂದು ಬಾಡಿ ಫುಲ್ ಬುಟ್ಟ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ
ಚೆಕ್ಸು ಬರುತ್ತೆ ವಿತ್ ಬುಟ್ಟ ಬರುತ್ತೆ. ಇದು ಫುಲ್ ಸ್ಯಾರಿನೂ ಡಿಸೈನ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ರಿಚ್ ಪಲ್ಲು ಚೆನ್ನಾಗಿರುತ್ತೆ ನೋಡಿ ಡಿಸೈನ್.
ಓಕೆ. ಸೊ ಅದರಲ್ಲೇ ಬೇರೆ ಕಲರ್ ಕೂಡ ಸಿಗುತ್ತಲ್ಲ?
ಮತ್ತೆ ಹೌದು, ಇದರಲ್ಲಿ ಕಲರ್ಸ್ ನಿಮ್ಗೆ 3-4 ಕಲರ್ಸ್ ಇದೆ ಮೇಡಮ್.
ಹ್ಞೂ ಓಕೆ.
3 ಕಲರ್ಸ್ ಇದೆ.
ಬ್ಲ್ಯಾಕ್ ಅಂಡ್ ಬ್ಲೂ ಬರುತ್ತದು.
ಈಗ ಜಸ್ಟ್ ಬಂದಿರೋ, ಹೌದು, ಬ್ಲಾಕ್ ಗೆ ಬ್ಲೂ ಕಾನ್ಸೆಪ್ಟ್, ಬ್ಲೂಗೆ ಬಂದು ನಿಮ್ಗೆ ಬೇಜ್ ಕಲರ್ ಬರುತ್ತೆ.
ಹಾಂ ಓಕೆ.
ಮೇಡಮ್ ಇದು ನೋಡಿ, ಇದು ಗ್ರೀನ್ ಗೆ ಪಿಂಕ್ ಬಂದಿದೆಯಲ್ಲ, ಇದು ಆನಂದ ಬ್ಲೂಗೆ ಬೇಜ್ ಕಲರ್ ಬರುತ್ತೆ.
ಹ್ಞೂ ಓಕೆ.
ಇದು ಬ್ಲಾಕ್ ಗೆ blue concept, navy blue, peacock blue ಬರುತ್ತೆ ಅದು ಡಿಸೈನ್.
ಹ್ಞೂ okay. ಸೊ ಇದು ಓಪನ್ ಮಾಡೋಣ ಸರ್. ಬ್ಲ್ಯಾಕ್ ಅಂಡ್ ಬ್ಲೂ ತುಂಬ ಚೆನ್ನಾಗಿದೆ.
ನಾನು ನಿಮ್ಗೆ ತೋರಿಸ್ತೇನೆ ನೋಡೋಣ.
ಹ್ಞೂ ತುಂಬ ರಿಚ್ ಆಗಿದೆ ಕಾಂಬಿನೇಷನ್ ಅದು.
ಇದು ಬ್ಲಾಕ್ ಗೆ ಬ್ಲೂ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ
ಫುಲ್ ಡಿಫ್ರೆಂಟ್ ಆಗಿರುತ್ತೆ ಇದನ್ನು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಮತ್ತೆ ರಿಚ್ ಪಲ್ಲು ಈ ಬ್ಲಾಕ್ ಮೇಲೆ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಇದು ರಿಚ್ ಆಗಿರುತ್ತೆ.
ಹ್ಞೂ ಹ್ಞೂ ಓಕೆ ಸರ್. ಬೇಜ್ ಕಲರು ಚೆನ್ನಾಗಿದೆ ಏನಕ್ಕೆ ಅಲ್ಲ, ಇದು ಚೆನ್ನಾಗಿದೆ ನೋಡಿ.
ಹಾ, ಅದು ಚೆನ್ನಾಗಿರುತ್ತೆ. ಬ್ಲೂಗೆ ಬೇಜ್ ಕಲರ್ ಚೆನ್ನಾಗಿದೆ.
ಹ್ಞೂ ಸ್ವಲ್ಪ ಡಿಸೆಂಟ್ ಲುಕ್ ಇದೆ,
ಹೌದು, ಫುಲ್ ಸ್ಯಾರಿನೂ ಡಿಸೈನ್
ಲೈಟ್ ವೇಟ್ ಇದೆ ಸ್ಯಾರಿ.
ಲೈಟ್ ವೆಯ್ಟ್ ಇರುತ್ತೆ. ಕೆಲವರು ವೆಯ್ಟ್ ಬೇಡ ಅಂದ್ರೆ ಲೈಟ್ ವೆಯ್ಟ್ ಕಾನ್ಸೆಪ್ಟ್ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹ್ಞೂ ಓಕೆ.
ಇದು ರಿಚ್ ಪಲ್ಲು,
ಹ್ಞೂ ನೋಡಿ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಇದು.
ರಿಚ್ ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ಡಿಸೈನ್ ಇದು ಚೆನ್ನಾಗಿರುತ್ತೆ ನೋಡಿ ಮೇಡಮ್, ಡಿಫ್ರೆಂಟ್ ಕಾನ್ಸೆಪ್ಟ್.
ಹ್ಞೂ ಬ್ಲೌಸ್ ಸಿಂಪಲ್ ಬರುತ್ತಾ ಇದಕ್ಕೆ?
ಮೇಡಮ್ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದೇ ಟೈಪ್ ಎಲ್ಲಾನೇ ಕಾಂಟ್ರಾಸ್ಟ್ ಎಲ್ಲ ಬರುತ್ತೆ.
ಓಕೆ.
ಮತ್ತೆ ಚೆಕ್ಸ್ ಇರುತ್ತೆ.
ಚೆಕ್ಸ್ ಬರುತ್ತೆ. ಹಾಂ ಓಕೆ.
ಬ್ಲೌಸ್ ಎಲ್ಲ ಬಂದು ನಿಮ್ಗೆ ಚೆಕ್ಸ್ ಬರುತ್ತೆ. ಫುಲ್ ಸ್ಯಾರಿನೂ ಡಿಸೈನ್ ಇರುತ್ತೆ.
ಹ್ಞೂ ಹ್ಞೂ ಓಕೆ, ಚೆನ್ನಾಗಿದೆ ನೋಡಿ ಇದು.
ಇದು ರಿಚ್ ಲುಕ್ ಚೆನ್ನಾಗಿರುತ್ತೆ. ಇದು ಇದಿದೆಯಲ್ಲ ನಿಮ್ಗೆ, ಇದು ನಿಮ್ಗೆ ತೋರಿಸ್ತೇನೆ ನೋಡಿ.
ಹ್ಞೂ ಹ್ಞೂ ಓಕೆ
ಇದು ನಿಮ್ಗೆ ಬ್ಲೂಗೆ ಇದಿದೆಯಲ್ಲ, ಇದಕ್ಕೆ ಬ್ಲಾಕ್ಗೆ ಬ್ಲೂ, ಗ್ರೀನ್ಗೆ ಬಂದು ನಿಮ್ಗೆ ಪಿಂಕ್ ಕಾನ್ಸೆಪ್ಟ್.
ಓಕೆ. ಹಾಂ ಹೌದು.
ಇದು ಚೆನ್ನಾಗಿರುತ್ತೆ, ಡಿಫ್ರೆಂಟ್.
ಮತ್ತೆ ಇದೆಲ್ಲ ನಿಮ್ಗೆ ಅದೇ ಕಾನ್ಸೆಪ್ಟ್ ಎಲ್ಲ ಈಗ ನೋಡಿ.
ಸಿಂಪಲ್ ಬಾರ್ಡರ್ ಬರುತ್ತೆ.
ಇದು ಬಂದು ನಿಮ್ಗೆ ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ ಡಿಸೈನ್.
ಓಕೆ.
ಆರೆಂಜ್ಗೆ ನಿಮ್ಗೆ ರಸ್ಟ್ ಕಲರ್ ಬರುತ್ತೆ ಮೇಡಮ್. ಚೆನ್ನಾಗಿರುತ್ತೆ ನೋಡಿ ಇದು.
ಇದು ಆರೆಂಜ್ಗೆ ಬ್ರೌನ್ ಬರುತ್ತೆ, ಚಾಕ್ಲೇಟ್ ಬ್ರೌನ್ ಬರುತ್ತೆ.
ಬ್ರೌನ್ ಬ್ರೌನ್, ಹಾ.
ಚೆನ್ನಾಗಿದೆ ಕಾಂಬಿನೇಷನ್, ರಿಚ್ ಕಾಂಬಿನೇಷನ್ ಇದು ಕೂಡ.
ಇದು ನೋಡಿ, ಇದು ಚೆನ್ನಾಗಿರುತ್ತೆ. ಸ್ನಫ್ ಕಲರ್ ಎಲ್ಲ ನಿಮ್ಗೆ ಬ್ಲೌಸ್ ಬಂದು ನಿಮ್ಗೆ ಸ್ನಫ್ ಕಲರ್ ಬರುತ್ತೆ.
ಬ್ಲೌಸ್ ಬರುತ್ತೆ. ಓಕೆ ಓಕೆ. ಯುನಿಕ್ ಡಿಸೈನ್ ಇದೆಲ್ಲ.
ಹೌದು ಮೇಡಮ್, ಇದು ಬಂದು ನಿಮ್ಗೆ ನೋಡಿ ಪಿಂಕ್ ನೆಲ್ಲ ಪರ್ಪಲ್ ಕಾನ್ಸೆಪ್ಟ್ ಬರುತ್ತೆ. ಪರ್ಪಲ್ ಅಲ್ಲೇನೋ ನಿಮ್ಗೆ ಡಿಸೈನ್ ಇದೆಯಲ್ಲ, ಹೊಸ ಟೈಪ್ ಮಾಡಿರೋದು. ಅದರಲ್ಲೇನೋ ಪೀಕಾಕು, ಹಾರ್ಸು, ಮತ್ತೆ ನಿಮ್ಗೆ ಇದು ಎಲಿಫೆಂಟ್ ಡಿಸೈನ್.
ಎಲಿಫೆಂಟ್ ಬಂದಿದೆ, ಜಿಂಕೆ ಇದೆ.
ಹೌದು, ಎಲ್ಲಾ ಕಾನ್ಸೆಪ್ಟ್ ಇದೆ ನೋಡಿ. ಅದರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ವರ್ಕ್ಮೆನ್ಶಿಪ್ ಡಿಫ್ರೆಂಟ್ ಆಗಿರುತ್ತೆ. ಬಾಡಿ ಫುಲ್ ಚೆಕ್ಸ್ ಬಂದು ರಿಚ್ ಪಲ್ಲು ಡಿಫ್ರೆಂಟ್ ಆಗಿರುತ್ತೆ.
ರಿಚ್ ಪಲ್ಲು, ಬಟ್ ಡೀಸೆಂಟ್ ಲುಕ್ ಇದೆ ಇದು ಪಲ್ಲು.
ಹೌದು, ಮತ್ತೆ ಲೈಟ್ ವೇಟ್, ನಿಮ್ ಭಾರನೂ ಇರಲ್ಲ, ಲೈಟ್ ವೇಟ್ ಎಲ್ಲ ಮಾಡ್ಸಿರೋದು ಇದು ತುಂಬಾ ಚೆನ್ನಾಗಿರುತ್ತೆ,
ಹಾ ಹೌದು ಹೌದು. ಸೊ ಡಿಫ್ರೆಂಟ್ ಕಾನ್ಸೆಪ್ಟ್ ಸ್ಯಾರಿಗೆ ಹೋಗ್ಬೇಕು ಅಂದ್ರೆ ಈ ಸ್ಯಾರಿ ಬೈ ಮಾಡ್ಬೋದು. ಕಲರ್ ಕಾಂಬಿನೇಷನ್ ಕೂಡ ನೋಡಿ, ಇನ್ನೊಂದಿದೆ, ಚೆನ್ನಾಗಿದೆ ಇದು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ರೇರ್ ಕಾನ್ಸೆಪ್ಟ್.
ತುಂಬಾ ಚೆನ್ನಾಗಿರುತ್ತೆ ಅದನ್ನು. ಬಟ್ ಇದು ರೇರ್ ಕಾನ್ಸೆಪ್ಟ್ ಎಲ್ಲಾನೆ ಹೊಸ ಟೈಪ್ ಚೆನ್ನಾಗಿರುತ್ತೆ ಇದನ್ನು ನಿಮ್ಗೆ.
ಹೌದು. ಕಲರ್ ಕೂಡ ರೇರ್ ಇದೆ ನೋಡಿ ಇದು ಕಾಂಬಿನೇಷನ್.
ಹೌದು, ಪಿಸ್ತಾ ಗ್ರೀನ್ಗೆ ಬ್ಲೂ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ ನೋಡಿ, ಇದನ್ನು ಡಿಫ್ರೆಂಟ್.
ನೋಡಿ ಎಷ್ಟು ಚೆನ್ನಾಗಿದೆ ಇದು, ತುಂಬಾ ಚೆನ್ನಾಗಿದೆ.
ಇದು ಅದೇ ಟೈಪ್ ಅಲ್ಲೇನೆ ಸೇಮ್ ಡಿಸೈನ್ ಅಲ್ಲೇನೆ ಕಲರ್ ಬೇರೆ ಇದು.
ಹೌದು. ಹಾ
ಮತ್ತೆ ಇದು ಡಿಫ್ರೆಂಟ್. ಮತ್ತೆ ಸೆರಗ್ ಡಿಫ್ರೆಂಟ್ ಆಗಿರುತ್ತೆ, ಸೆರಗ್ ಬಂದು ಡಿಫ್ರೆಂಟ್ ಆಗಿರುತ್ತೆ, ರಿಚ್ ಲುಕ್ ಚೆನ್ನಾಗಿರುತ್ತೆ ಮೇಡಮ್.
ಹಾ. ಸರ್ ಬ್ಲೌಸ್ ತೋರಿಸ್ಬಿಡಿ ಸರ್ ಇದ್ರದ್ದು.
ಇದರಲ್ಲ ಬ್ಲೌಸ್ ಪೀಸ್ ಬಂದು ನೋಡಿ, ಇದು ಬಂದು ಸ್ಟ್ರೈಪ್ಸ್ ಲೈನ್ಸ್ ಎಲ್ಲ ಬರುತ್ತೆ, ಕಾಂಟ್ರಾಸ್ಟ್ ಚೆನ್ನಾಗಿರುತ್ತೆ ಡಿಸೈನ್ ಅದು
ಓಕೆ ಓಕೆ. ಸರ್ ಏನು ಪ್ರೈಸ್ ಆಗ್ಬೋದು ಇದೆಲ್ಲ?
ಮೇಡಮ್. ಇದೆಲ್ಲ ನಿಮ್ಗೆ 10 ಬಿಲೋನೆ ಮೇಡಮ್, ಇದೆಲ್ಲ 10 ಒಳಗಡೆನೆ ಬರುತ್ತೆ ಇದೆಲ್ಲ, 10 ಒಳಗಡೆ ಬರುತ್ತೆ ಮೇಡಮ್.
ಓಕೆ, ಚೆನ್ನಾಗಿದೆ ಕಾಂಬಿನೇಷನ್. ಎಷ್ಟು ಸರ್? 10 ಒಳಗಡೆ. ಓಕೆ. ಸೊ ಇದು ಬೇರೆ ಥರ ಕಾನ್ಸೆಪ್ಟಾ?
ಹಾ, ಇದು ಬೇರೆ ಮೇಡಮ್. ಇದು ಬಂದು ಇದೆಯಲ್ಲ, ಇದು ಬೆಂಟೆಕ್ಸ್ ಕಾನ್ಸೆಪ್ಟ್ ಎಲ್ಲ ಮಾಡ್ಸಿರೋದು.
ಬೆಂಟೆಕ್ಸ್.
ಬಟ್ ಅದರಲ್ಲೇ ಏನಂದ್ರೆ ಇವಾಗ ಲೈನ್ಸ್ ಹೊಸ ಟೈಪ್ ಮಾಡ್ಸಿರೋದು, ಫ್ಯಾನ್ಸಿ ಟೈಪ್ ಇದು
ಹಾಂ.
ನೋಡಿ. ಇದು ಬಂದು ನಿಮ್ಗೆ ಫುಲ್ ಸ್ಯಾರಿ ಡಿಸೈನ್ ಬಂದು ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, ಲೈನ್ಸು ಇರುತ್ತೆ ಮತ್ತೆ ಬುಟ್ಟಾನು ಬರುತ್ತೆ.
ಓಕೆ.
ಫುಲ್ ಸ್ಯಾರಿ ಡಿಫ್ರೆಂಟ್ ಇದು.
ಓಕೆ
ಮತ್ತೆ ಇದು ಬ್ಲೌಸ್ ಪೀಸ್ ತೋರಿಸ್ತೇ ನೋಡಿ. ಬ್ಲೌಸ್ ಬಂದು ಬಾರ್ಡರ್ ಬಂದು ಫುಲ್ ಪ್ಲೈನ್ ಬರುತ್ತೆ
ಓಕೆ.
ನೋಡಿ. ಅದೇ ಕಾನ್ಸೆಪ್ಟ್ ಅಲ್ಲೇನೆ ಇದು ಒಂಥರ ಹೊಸ ಟೈಪ್, ಇದು ಡಿಫ್ರೆಂಟ್ ಆಗಿರುತ್ತೆ.
ಇದು ಕಲರ್ ಕಾಂಬಿನೇಷನ್ ರೇರ್ ಇದೆ.
ಆ ರೇರ್ ಕಾನ್ಸೆಪ್ಟ್ ಮತ್ತೆ ಡಿಸೈನು ಡಿಫ್ರೆಂಟ್ ಆಗಿರುತ್ತೆ ಮೇಡಮ್. ಇದು ಹೊಸ ಟೈಪ್ ಅಲ್ಲೇನೆ ಫ್ಯಾನ್ಸಿ ಇದನ್ನು. ಇದು ನೋಡಿ ಫುಲ್ ಸ್ಯಾರಿ ಡಿಸೈನ್ ಬಂದು ನಿಮ್ಗೆ ಲೈನ್ಸು ಬರುತ್ತೆ.
ಓಕೆ.
ಮತ್ತೆ ನಿಮ್ಗೆ ಇದು ಬಂದು ನೋಡಿ ಬುಟ್ಟ ಕಾನ್ಸೆಪ್ಟ್, ಬಾರ್ಡರ್ ಅಲ್ಲೇ ಬುಟ್ಟ ಬರುತ್ತೆ, ರಿಚ್ ಪಲ್ಲು, ರಿಚ್ ಪಲ್ಲು ಬರುತ್ತೆ, ಚೆನ್ನಾಗಿರುತ್ತೆ.
ಓಕೆ.
ಫುಲ್ ಸ್ಯಾರಿ ಡಿಸೈನ್ ಬರುತ್ತೆ ಇದು ಗ್ರ್ಯಾಂಡ್.
ಓಕೆ
ಮತ್ತೆ ಇದೆಲ್ಲ ಪೇಸ್ಟಲ್ ಬೇಕಂದ್ರೆ ಹೊಸ ಕಲರ್ಸ್ ಬೇಕಂದ್ರೆ ನಿಮ್ಗೆ ಈ ತರ ತಗೋಬಹುದು, ತುಂಬಾ ಚೆನ್ನಾಗಿರುತ್ತೆ
ಓಕೆ. ಚೆನ್ನಾಗಿದೆ ನೋಡಿ ಇದು ಕೂಡ. ಸೊ ಇದು ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬರುತ್ತಲ್ಲ?
ಮೇಡಮ್. ಇದು ನೋಡಿ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ನಿಮ್ಗೆ ಬಂದಿದ ತಕ್ಷಣ ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಈ ಡಿಸೈನ್. ಮತ್ತೆ ಗ್ರೀನ್ ಅಲ್ಲೇ, ಹೌದು, ಇದು ಬಂದು ನಿಮ್ಗೆ ಹೊಸ ತರ ಮೇಡಮ್.
ಏನ್ ಸರ್ ಸ್ಪೆಷಲ್ ಆ ಡಿಸೈನ್ ಅಲ್ಲಿ?
ಈಗ ಬಾರ್ಡರ್ ನೋಡಿ ನೋಡಿ ಬೇಜಾರಾಗಿರುತ್ತಲ್ಲ, ಈ ತರ ಫ್ಯಾನ್ಸಿ ತರ ನಿಮ್ಗೆ ಕೇಳ್ತಾ ಇರ್ತಾರೆ.
ಹಾ ಹೌದು.
ಜಿಂಕೆ ಡಿಸೈನ್ ಎಲ್ಲ ಫ್ಯಾನ್ಸಿ ಬರುತ್ತೆ ಇವಾಗ ನಿಮ್ಗೆ. ಇದು ಬಾರ್ಡರ್ ನೋಡಿ, ಬಾರ್ಡರ್ ಫುಲ್ ನಿಮ್ಗೆ ಜಿಂಕೆ ಡಿಸೈನ್ ಬರುತ್ತೆ. ಮತ್ತೆ ಇದು ಸೆಲ್ಫ್ ಎಲ್ಲ ಬರುತ್ತೆ, ಫುಲ್ ಲೈನ್ಸ್ ಚೆಕ್ಸ್ ಎಲ್ಲ ಬರುತ್ತೆ ಇದು.
ಓಕೆ.
ಮತ್ತೆ ಇದು ಲೈಟ್ ವೇಟ್ ಇರುತ್ತೆ ನಿಮ್ಗೆ.
ಹೌದು.
ಈಗ ಭಾರ ಬೇಡ ಅಂದ್ರೆ ಈ ತರ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಜರಿನೇ ಇಲ್ವಲ್ಲ, ಅದಕ್ಕೋಸ್ಕರ ಲೈಟ್ ವೇಟ್ ಇದೆ.
ಜರಿ ಇಲ್ಲ. ಮತ್ತೆ ನಿಮ್ಗೆ ಸೆರಗಲ್ಲ ನೋಡಿ, ರಿಚ್ ಪಲ್ಲು, ರಿಚ್ ಪಲ್ಲು ಬರುತ್ತೆ ಡಿಸೈನ್.
ಸಿಂಪಲ್. ಅಲ್ಲ, ರಿಚ್ ಆಗಿ ಇದೆ, ಬಟ್ ಸಿಂಪಲ್ ಆಗಿ ಕಾಣ್ತಿದೆ ನೋಡೋದಿಕ್ಕೆ.
ಆ simple decent look madam, fancy concept.
decent look ಬರುತ್ತೆ.
ಮತ್ತೆ ಇದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಈ ತರ ಬರುತ್ತೆ ನೋಡಿ, ಪ್ಲೈನ್ ಬರುತ್ತೆ, ಕಾಂಟ್ರಾಸ್ಟ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಮೇಡಮ್.
ಪ್ಲೈನ್ ಬರುತ್ತೆ. ಕಲರ್ ಕಾಂಬಿನೇಷನ್ ತುಂಬಾ ರೇರ್ ಇದೆ ನೋಡಿ, ಚೆನ್ನಾಗಿದೆ.
ಗ್ರೀನ್ ಗೆ ಬೇಜ್ ಕಲರ್ ತುಂಬಾ ಚೆನ್ನಾಗಿರುತ್ತೆ ಅದು.
ಚೆಕ್ಸ್ ಅಲ್ಲಿ ಸ್ಮಾಲ್ ಚೆಕ್ಸ್ ಬಂದಿದೆ, ಬೆಂಟೆಕ್ಸ್ ಬಾರ್ಡರ್.
ಇದು ಬೆಂಟೆಕ್ಸ್ ಬಾರ್ಡರ್ ಮತ್ತೆ ಚೆಕ್ಸ್ ಎಲ್ಲ ಬರುತ್ತೆ ಡಿಸೈನ್ ಇದು.
ಓಕೆ.
ಇದು ನೋಡಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ ನೋಡಿ, ಇದು ಡಿಫ್ರೆಂಟ್ ಆಗಿರುತ್ತೆ, ಫ್ಯಾನ್ಸಿ
ಓಕೆ.
ಮೇಡಮ್. ಇದು ನೋಡಿ ಡಿಫ್ರೆಂಟ್ ಆಗಿರುತ್ತೆ.
ಹಾ,
ರೆಡ್ ಗೆ ಗ್ರೀನ್ ಕಾಂಬಿನೇಷನ್, ಇದು ಒಂದು ಯೆಲ್ಲೋಗೆ ನಿಮ್ಗೆ ಗ್ರೀನ್ ಕಾಂಬಿನೇಷನ್, ಬಟ್ ಡಿಫ್ರೆಂಟ್ ಆಗಿರುತ್ತೆ.
ಎಲ್ಲೋಗೆ ಗ್ರೀನ್. ಹಾ ಹಾ ಹೌದು.
ಫುಲ್ ಡಿಸೈನ್ ಫ್ಯಾನ್ಸಿ ತರ ಇದು ಮಾಡ್ಸಿರೋದು. ಇದು ಬ್ರೋಕೆಟ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, ಡಿಸೈನ್ ಗ್ರ್ಯಾಂಡ್ ಆಗಿರುತ್ತೆ. Full all over sari full design ಬರುತ್ತೆ ನೋಡಿ, ಎಷ್ಟು ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಓಕೆ.
ಮತ್ತೆ ಬಾರ್ಡರ್ ಫ್ಯಾನ್ಸಿ ತರ ಮಾಡ್ಸಿರೋದು.
ಓಕೆ.
ಇದು ಬಂದು ನೋಡಿ ಗಟ್ಟಿ ಬಾರ್ಡರ್ ಎಲ್ಲ ಬಂದು ನಿಮ್ಗೆ ಬಾರ್ಡರ್ ಬಂದು ನಿಮ್ಗೆ ಪ್ಲೈನು ಬರುತ್ತೆ, ನಿಮ್ಗೆ ಡಿಸೈನ್ ಬರುತ್ತೆ, ಫುಲ್ ಗಟ್ಟಿ ಬಾರ್ಡರ್ ಫ್ಯಾನ್ಸಿ ಮೇಡಮ್.
ಸಿಲ್ವರ್ ಸರ್ ಇದೆಲ್ಲ, ಜರಿ ಎಲ್ಲ
ಸಿಲ್ವರ್ ಇದೆ, ಗೋಲ್ಡ್ ಇದೆ ಮೇಡಮ್, ಆಂಟಿಕ್ ಜರಿ, ಬಟ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಮಿಕ್ಸ್ ಆಗಿದೆ. ಹಾ.
ಮತ್ತೆ ಇದು ಗಟ್ಟಿ ಪಲ್ಲುನಲ್ಲೇ ತುಂಬಾ ಚೆನ್ನಾಗಿರುತ್ತೆ,
ಓಕೆ. ಸೊ ಅದ್ರಲ್ಲಿ ಎಲ್ಲೋ ಒಂದು ಗ್ರೀನ್ ಬರುತ್ತೆ, ಎಲ್ಲೋ ಗ್ರೀನ್ ಬರುತ್ತೆ ನೋಡಿ, ಸೇಮ್ ಬರುತ್ತೆ.
ಗ್ರೀನ್ ಬರುತ್ತೆ. ಹೌದು, ಇದು ಬಂದು ನಿಮ್ಗೆ ಬ್ಲೌಸ್ ತೋರಿಸ್ತಾ ನೋಡಿ, ಗ್ರೀನ್ ಬರುತ್ತೆ.
ತೋರಿಸಿ ಸರ್ ಬ್ಲೌಸ್.
ಇದರೆಲ್ಲ ಬಂದು ಬ್ಲೌಸ್ ಬಂದು ಗ್ರೀನ್ ಬರುತ್ತೆ. ಈಗ ನಿಮ್ಗೆ ಅದೇ ತರ ತೋರಿಸ್ತಾ ನೋಡಿ, ಇದು ಡಿಫ್ರೆಂಟ್ ಆಗಿರುತ್ತೆ.
ಸೊ ಇವತ್ತು ತೋರಿಸಿರೋ ಸೀರೆಗಳು ಆಲ್ಮೋಸ್ಟ್ ಬ್ಲೌಸ್ ಎಲ್ಲ ಪ್ಲೈನೇ ಬರುತ್ತೆ, ಬಾರ್ಡರ್ ಯಾವ್ದು ಜಾಸ್ತಿ ಇಲ್ಲ, ಸಿಂಪಲ್ ಆಗಿರುತ್ತೆ.
ಹೌದು, ಪ್ಲೈನು ಬರುತ್ತೆ, ನಿಮ್ಗೆ ಡಿಸೈನ್ ಡಿಫ್ರೆಂಟ್. ಈಗ ಇದು ನೋಡಿ, ಇದು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ. ಮಸ್ಟರ್ಡ್ಗೆ ಗ್ರೀನ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಫುಲ್ ಸ್ಯಾರಿನೂ ಡಿಸೈನ್ ಬರುತ್ತೆ, ಫುಲ್ ಆಲ್ ಓವರ್ ಸ್ಯಾರಿನೂ ಡಿಸೈನ್ ಬರುತ್ತೆ. ಇದು
Okay
rich look.
Okay sir, price ಎಲ್ಲ ಇದು 10 ಒಳಗಡೆ ಬರುತ್ತಾ?
ಹಾ ಮೇಡಮ್, ಇದೆಲ್ಲ ನಿಮ್ಗೆ 10 ಬಿಲೋನ ಬರುತ್ತೆ ಮೇಡಮ್.
10 ಒಳಗಡೆ.
ಮತ್ತೆ ನಿಮ್ಗೆ ಅದೇ ಕಾನ್ಸೆಪ್ಟ್ ಅಲ್ಲೇನೆ ಇದು ಬ್ರೋಕೆಟ್ ಕಾನ್ಸೆಪ್ಟ್ ಅಲ್ಲೇನೆ ಡಿಫ್ರೆಂಟ್ ಇರುತ್ತೆ ನೋಡಿ. ಇದು ಬಂದು ನಿಮ್ಗೆ ಲೆಮನ್ ಎಲ್ಲೋಗೆ ನಿಮ್ಗೆ ಗ್ರೇ ಕಾಂಬಿನೇಷನ್ ಬರುತ್ತೆ.
ಗ್ರೇ ಕಲರ್,
ಇದು ಬಂದು ನಿಮ್ಗೆ ಕನಕಾಂಬರ ಕಲರ್ಗೆ ಗ್ರೇ.
ಗ್ರೇ ಬರುತ್ತೆ. ಓಕೆ.
ಹಾ, ಸೇಮ್ ಕಾನ್ಸೆಪ್ಟ್.
ಸೊ ಸೇಮ್ ಇದು ಕಾನ್ಸೆಪ್ಟ್ ಇದೆ, ಕಲರ್ ಮಾತ್ರ ಬೇರೆ ಬೇರೆ ಇದೆ.
ಇದು ಓಪನ್ ಮಾಡಿ ತೋರಿಸ್ತೀವಿ ನೋಡಿ, ಡಿಫ್ರೆಂಟ್ ಆಗಿರುತ್ತೆ ನೋಡಿ ಇದನ್ನು.
ಹಾ, ಮಾಡಿ ಸರ್.
ಮತ್ತೆ ನಿಮ್ಗೆ ನೋಡಿ ಇದು ಕಾನ್ಸೆಪ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಇದು.
ನೋಡಿ ಎಷ್ಟು ಚೆನ್ನಾಗಿದೆ, ಎಲಿಫೆಂಟ್ ಗ್ರೇ ಬರುತ್ತೆ, ಚೆನ್ನಾಗಿದೆ ಕಾನ್ಸೆಪ್ಟ್ ಇದು.
ಹೌದು,
ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಇದೆ.
ಮತ್ತೆ ಇದು ಫುಲ್ ಸ್ಯಾರಿನೂ ಡಿಸೈನ್ ಬರುತ್ತೆ ನೋಡಿ madam. All over sari full design ಇರುತ್ತೆ ನಿಮ್ಗೆ.
ಓಕೆ.
ಫುಲ್ ಡಿಸೈನ್ ಮೇಲೆ ನಿಮ್ಗೆ ಗ್ರೇ ಕಾನ್ಸೆಪ್ಟ್, ಬಾರ್ಡರ್ ಬಂದು ಲೈನ್ಸ್ ಎಲ್ಲ ಬರುತ್ತೆ, ರಿಚ್ ಪಲ್ಲು,
ಸರ್ ಬ್ಲೌಸ್ ತೋರಿಸಿ.
ಆಲ್ ಓವರ್ ಸ್ಯಾರಿ ಡಿಸೈನ್. ಇದು ನೋಡಿ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ಮೇಡಮ್, ಗ್ರೇ.
ಗ್ರೇ ಕಲರ್ ತುಂಬಾ ಚೆನ್ನಾಗಿದೆ ಈ ಸ್ಯಾರಿನಲ್ಲಂತೂ.
ಗ್ರೇ ಅಲ್ಲ, ರೇರ್ ಕಾನ್ಸೆಪ್ಟ್ ಮೇಡಮ್ ಇದೆಲ್ಲ. ನಿಮ್ಗೆ ಹಂಗಂಗೆ ನಿಮ್ಗೆ ಬಂದಿದ ತಕ್ಷಣ ಖಾಲಿ ಆಗ್ಬಿಡುತ್ತೆ ಇವೆಲ್ಲ.
ಓಕೆ.
ಬಟ್ ವೇರ್ ಮಾಡಿದ್ರೇನು ತುಂಬಾ ಚೆನ್ನಾಗಿರುತ್ತೆ. ಈಗ ನಿಮ್ಗೆ ಅದಕ್ಕೆ ತೋರಿಸಿದನೆಲ್ಲ ಕಲರು ಯೆಲ್ಲೋ ಕಾನ್ಸೆಪ್ಟ್ ಎಲ್ಲಾನೇ ಇದು ಡಿಫ್ರೆಂಟ್.
ಸೇಮ್ ಡಿಸೈನ್ ಇದೆ.
ಹೌದು, ಇದು ಬಂದ ನಿಮ್ಗೆ ಕನಕಾಂಬರ ಕಲರ್ ಎಲ್ಲ ಬರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಓಕೆ. ಓಕೆ.
ಮೇಡಮ್ ಇದು ನೋಡಿ, ಇದಂತೂ ತುಂಬಾ ಚೆನ್ನಾಗಿರುತ್ತೆ ಇದನ್ನು. ಬಟ್ ನಿಮ್ಗೆ ಈಗ ತೋರಿಸಿರೋದೆಲ್ಲ ಒಂದೊಂದ್ ಸೀರೆನೂ ಡಿಫ್ರೆಂಟ್ ಆಗಿ ಬರುತ್ತೆ.
ಹೌದು.
ಈಗ ಅದೇ ಟೈಪ್ ಎಲ್ಲ ಇದು ಹೊಸ ಕಾನ್ಸೆಪ್ಟ್ ಎಲ್ಲ ಇದು ಡಿಫ್ರೆಂಟ್ ಆಗಿರುತ್ತೆ ನೋಡಿ. ನಿಮ್ಗೆ ಇದು ಪರ್ಪಲ್ ಕಾನ್ಸೆಪ್ಟ್ ಎಲ್ಲ ಇದು ರಿಚ್ ಆಗಿರುತ್ತೆ, ಡಿಫ್ರೆಂಟ್ ಇದು.
ಓಕೆ.
ಫುಲ್ ಸ್ಯಾರಿ ಬುಟ್ಟ ಕಾನ್ಸೆಪ್ಟ್ ಅಲ್ಲಿ ಡಿಫ್ರೆಂಟ್ ಆಗಿರುತ್ತೆ ಫುಲ್ ಸ್ಯಾರಿ.
ಓಕೆ. ಸೊ ಇದು ಬೇರೆ ಡಿಸೈನ್ ಅಲ್ಲ, ಬ್ಲೌಸ್ ಯಾವ ತರ ಬರುತ್ತೆ ಸರ್ ಅದರಲ್ಲಿ?
ಮೇಡಮ್ ಇದು ಬಂದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ನೋಡಿ, ಪ್ಲೈನ್ ಬರುತ್ತೆ, ಪ್ಲೈನ್ ಬರುತ್ತೆ ನಿಮ್ಗೆ.
ಪ್ಲೈನ್. ಓಕೆ ಓಕೆ ಸರ್. ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಮೇಡಮ್ ಇದು ನೋಡಿ,
ಹ್ಮ್
ಪಿಂಕಿಗೆ ನಿಮ್ಗೆ ಗ್ರೇ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಹ್ಮ್
ಇದು ಚೆನ್ನಾಗಿರುತ್ತೆ ಗ್ರೇಗೆ. ಮತ್ತೆ ನಿಮ್ಗೆ ಇದು ಬುಟ್ಟ ತೋರಿಸ್ತಾ ಇದನಲ್ಲ, ನಿಮ್ಗೆ ಒಂದೊಂದು ಸೀರೆನಲ್ಲೂ ಒಂದೊಂದು ಬುಟ್ಟ ಚೇಂಜಸ್ ಆಗುತ್ತೆ ಮೇಡಮ್, ಒಂದೇ ತರ ಬರಲ್ಲ ನಿಮ್ಗೆ.
ಹ್ಮ್ ಹ್ಮ್ ನೋಡಿ, ಇದೆಲ್ಲ ಡಿಸೈನ್ ಬರ್ಡ್ಸ್ ಇದೆ ನೋಡಿ, ಬರ್ಡ್ಸ್ ಇದೆ, ಇದೆಲ್ಲ ಫುಲ್ ಬರ್ಡ್ಸ್ ಇದೆ ನೋಡಿ,
ಹೌದು, ಒಂದೊಂದು ಸೀರೆನಲ್ಲೇನೆ ಡಿಫ್ರೆಂಟ್ ಡಿಫ್ರೆಂಟ್ ಬುಟಾಸ್ ಬರುತ್ತೆ.
ಚೆನ್ನಾಗಿದೆ. ಹ್ಮ್ ಹ್ಮ್ ಓಕೆ.
ಮತ್ತೆ ಡಿಸೈನ್ಸು ಅಷ್ಟೇ, ಡಿಸೈನ್ಸು ಬೇರೆ ಬೇರೆನೆ ಬರುತ್ತೆ. ಇದೆಲ್ಲ ಡಿಸೈನರ್ ಟೈಪ್ ಎಲ್ಲ ಮಾಡಿಸ್ತಾ ಇರೋದು ಒಂದೊಂದು.
ತುಂಬಾ ಗ್ರ್ಯಾಂಡ್ ಇದೆ ಇದು ಕೂಡ.
ಹೌದು, ಒಂದೊಂದೂ ಡಿಫ್ರೆಂಟ್ ಕಾನ್ಸೆಪ್ಟ್.
ಓಕೆ.
ಮೇಡಮ್ ಇದು ನೋಡಿ, ಮಸ್ಟರ್ಡ್ಗೆ ನಿಮ್ಗೆ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಬ್ರೋಕೆಟ್ ಕಾನ್ಸೆಪ್ಟ್ ಅಲ್ಲಿ.
ಹ್ಮ್
ಮತ್ತೆ ಸೆರಗೂನು ಅಷ್ಟೇ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಕಾನ್ಸೆಪ್ಟ್.
ಹ್ಮ್
ಮತ್ತೆ ನಿಮ್ಗೆ ಇದು ಬಾರ್ಡರ್ ಇದೆಯಲ್ಲ, ಬಾರ್ಡರ್ ಡಿಫ್ರೆಂಟ್ ಆಗಿದೆ ನೋಡಿ. ಅವು ಇಲ್ಲಿ ಬುಟ್ಟ ಕಾನ್ಸೆಪ್ಟ್ ತೋರಿಸಿದಿನಲ್ಲ, ಅದೇ ಬ್ರೋಕೆಟ್ ಅಲ್ಲೇನೆ ಇವಾಗ ನಿಮ್ಗೆ ರಿಚ್ ಎಲ್ಲ ಬಂದಿದೆ.
ಓಕೆ.
ಬಾರ್ಡರ್ ಡಿಫ್ರೆಂಟ್ ಆಗಿ ಬರುತ್ತೆ.
ಹ್ಮ್
ಫುಲ್ ಸ್ಯಾರಿನೂ ಡಿಸೈನ್ ಬಂದು ಗ್ರ್ಯಾಂಡ್ ಆಗಿರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದನ್ನು.
ಹ್ಮ್ ಓಕೆ.
ಫುಲ್ ಸ್ಯಾರಿನೂ ನಿಮ್ಗೆ ಬ್ರೋಕೆಟ್ ಬರುತ್ತೆ ಮೇಡಮ್, ಫುಲ್ ಸ್ಯಾರಿ ಡಿಸೈನ್ ಇರುತ್ತೆ ಇದು.
ಸೊ ಇದೆಲ್ಲ ಬೇರೆ ತರ ಬರುತ್ತಾ?
ನಿಮ್ಗೆ ಇದು ಬಂದು ಡಿಫ್ರೆಂಟ್, ಅದು ಬಂದು ನಿಮ್ಗೆ ತೋರಿಸ ನೋಡಿ.
ಹ್ಮ್
ಈ ಕಾನ್ಸೆಪ್ಟ್ ಅನ್ನು ಚೆನ್ನಾಗಿರುತ್ತೆ. ಕನಕಾಂಬರ ಕಲರ್ಗೆ ಮಸ್ಟರ್ಡ್ ಬರುತ್ತೆ ಡಿಸೈನ್.
ಹ್ಮ್ ಮಸ್ಟರ್ಡ್ ಬಂದಿದೆ.
ಇದು ಬಂದು ನಿಮ್ಗೆ ಅವಾಗಲೇ ಗ್ರ್ಯಾಂಡ್ ತೋರಿಸಿದನಲ್ಲ, ರಿಚ್ ಬಾರ್ಡರ್ ಅದು.
ಹಾ.
ಇದು ಬಂದು ಬೆಂಟೆಕ್ಸ್ ಬಾರ್ಡರ್ ಅಲ್ಲೇ ನಿಮ್ಗೆ ಬಾಡಿ ಫುಲ್ ಬಂದು ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಹ್ಮ್
ಒಂದು ಸಿಲ್ವರ್ ಒಂದು ಗೋಲ್ಡ್ ಎರಡು ಬರುತ್ತೆ ನೋಡಿ. ಫುಲ್ ಸ್ಯಾರಿನೂ ಹಾಗೆ ಬರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ ಡಿಸೈನ್.
ಸರ್ ಈ ಕನ್ಸೆಪ್ಟ್ ಬೇರೆನಾ? ಇದು ಮಸ್ಟರ್ಡ್ಗೆ ರೆಡ್ ಬಂದಿದೆ.
ಹಾ, ನಿಮ್ಗೆ ಇದು ಡಿಫ್ರೆಂಟ್ ರಿಚ್ ಪಲ್ಲು, ಅದೇ ಕಾನ್ಸೆಪ್ಟ್ ಅಲ್ಲೇ ಇದು ನೋಡಿ ಮೇಡಮ್, ಇದು ಚೆನ್ನಾಗಿರುತ್ತೆ.
ಈ ಕಲರ್ ಚೆನ್ನಾಗಿದೆ ನೋಡಿ. ಹ್ಮ್
ರೆಡ್ಗೆ ಮಸ್ಟರ್ಡ್ ಕಾನ್ಸೆಪ್ಟ್ ಅಲ್ಲೇನೆ ಬರುತ್ತೆ.
ಹ್ಮ್
ಬಟ್ ನಿಮ್ಗೆ ಒಂದೊಂದು ಸೀರೆನೂ ಡಿಫ್ರೆಂಟ್ ಆಗೇನೆ ಇದೆ ನೋಡಿ.
ಹೌದು.
ಫುಲ್ ಸ್ಯಾರಿ ಇದು ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್
ಮತ್ತೆ ಇದು ಲೈನ್ಸ್ ಎಲ್ಲ ಬಂದು ನಿಮ್ಗೆ ವಿತ್ ಬಾಡಿ ಬಂದು ನಿಮ್ಗೆ ಬುಟ್ಟ ಬರುತ್ತೆ ನೋಡಿ, ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹ್ಮ್ ಓಕೆ.
ಇದು ಕಾನ್ಸೆಪ್ಟ್ ಚೆನ್ನಾಗಿರುತ್ತೆ.
ಹ್ಮ್
ರಿಚ್ ಪಲ್ಲು ನಿಮ್ಗೆ ಇದು ಡಿಫ್ರೆಂಟ್.
ಓಕೆ ಓಕೆ.
ಮೇಡಮ್ ಇದು ನೋಡಿ, ಇದು ಹೊಸ ಟೈಪ್ ಎಲ್ಲ ಇದು ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್
ಬುಟ್ಟ ಕಾನ್ಸೆಪ್ಟ್, ರಿಚ್ ಪಲ್ಲು ಡಿಫ್ರೆಂಟ್, ಇದು ಚೆನ್ನಾಗಿರುತ್ತೆ ನೋಡಿ.
ಓಕೆ. ನೋಡಿ, ಪಲ್ಲು ಡಿಸೈನ್ಸ್ ಪೂರ್ತ ಮಾಡಿದ್ದಾರೆ.
ಮತ್ತೆ ಇದು ಪಲ್ಲುನಲ್ಲೇ ಇದು ಬಾರ್ಡರ್ ಎಲ್ಲ ಇದೆಯಲ್ಲ, ಈ ಬುಟ್ಟನಲ್ಲೇನೋ ನಿಮ್ಗೆ ಪಿಕ್ಚರ್ ಇರುತ್ತೆ ನೋಡಿ.
ಹ್ಮ್ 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 ಹಾರ್ಸ್.
ನಿಮ್ಗೆ ಇದು ಹಾರ್ಸ್ ಹಾರ್ಸ್ ಬರುತ್ತೆ ಡಿಸೈನ್ ಫುಲ್.
ಹ್ಮ್
ಇದರಲ್ಲಿ ವರ್ಕ್ಮೆನ್ಶಿಪ್ ನೋಡಿ ಮೇಡಮ್, ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಫುಲ್ ಸ್ಯಾರಿ.
ಹೌದು, ತುಂಬಾ ವರ್ಕ್ ಇದೆ ಅದೆಲ್ಲಂತೂ.
ಹೌದು, ಫುಲ್ ಡಿಫ್ರೆಂಟ್. ಮತ್ತೆ ಬಾಡಿ ಫುಲ್ ಬಂದು ಲೈನ್ಸ್ ಎಲ್ಲ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಸೆರಗು ಡಿಫ್ರೆಂಟ್ ಇರುತ್ತೆ, ಲೈನ್ಸ್ ಎಲ್ಲ ರಿಚ್ ಪಲ್ಲು, ಫ್ಯಾನ್ಸಿ ಟೈಪ್ ಇದು.
ಸೊ ಬ್ಲೌಸ್ ಯಾವ ಥರ ಬರುತ್ತೆ ಇದರಲ್ಲಿ?
ಮೇಡಮ್ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ಗ್ರೀನ್, ಪ್ಲೈನ್ ಬರುತ್ತೆ, ಗ್ರೀನ್ ಬರುತ್ತೆ.
ಪ್ಲೈನ್ ಬರುತ್ತಾ? ಫುಲ್ ಪ್ಲೈನ್ ಬರುತ್ತೆ ನೋಡಿ.
ನಿಮ್ಗೆ ಇದ್ರಲ್ಲೇ ಕಲರ್ಸ್ ಕೊಡ್ತೇನೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಕಲರ್ಸ್, ತುಂಬಾ ಕಲರ್ಸ್ ಇದೆ.
ಹಾಂ ಹಾಂ ತುಂಬ ಕಲರ್ಸ್ ಇದೆ ಅಲ್ಲ ಅನ್ಸುತ್ತಲ್ಲ ಇದರಲ್ಲಿ? ನೋಡಿ, ಗ್ರೀನ್ ಅಂಡ್ ಪರ್ಪಲ್ ಬರುತ್ತೆ.
ಗ್ರೀನು ಪರ್ಪಲ್, ಮಸ್ಟರ್ಡ್ಗೆ ನಿಮ್ಗೆ ಪರ್ಪಲ್ ಕಾಂಬಿನೇಷನ್ ಬರುತ್ತೆ.
ಓಕೆ.
ನಿಮ್ಗೆ ಇದು ಪರ್ಪಲ್ಗೆ ಬ್ಲೂ, ಆನಂದ ಬ್ಲೂ ಕಾಂಬಿನೇಷನ್ ಇದು.
ಓಕೆ,
ನಿಮ್ಗೆ ಇದು ಬಂದು ಪಿಂಕಿಗೆ ನಿಮ್ಗೆ ಗ್ರೀನ್ ಕಾಂಬಿನೇಷನ್.
ಗ್ರೀನ್ ಕಾಂಬಿನೇಷನ್ ಬರುತ್ತೆ.
ಇಷ್ಟು ಕಲರ್ಸ್ ಬರುತ್ತೆ ಮೇಡಮ್. ಒಂದೇ ತರ ಬೇಕಾದ್ರೆ ನೀವು ತಗೋಬಹುದು, ಒಂದೇ ಕಾನ್ಸೆಪ್ಟ್ ಇದೆಲ್ಲ.
ಓಕೆ, ನೋಡಿ ಚೆನ್ನಾಗಿದೆ ಇದು.
ಬಟ್ ಕಲರ್ಸ್ ಎಲ್ಲ ನೋಡಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಬರುತ್ತೆ ನಿಮ್ಗೆ ಕಾನ್ಸೆಪ್ಟ್ ಇದು.
ಸರ್ ಗ್ರೀನ್ ಓಪನ್ ಮಾಡಿ ಸರ್, ಚೆನ್ನಾಗಿದೆ ಕಲರು, ತುಂಬ ರಿಚ್ ಆಗಿದೆ ಕಲರ್.
ಇದು ತೋರ್ಸೋಣ ನೋಡಿ. ಇದು ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ರಿಚ್ ಇದೆ ಕಲರ್ ಕಾಂಬಿನೇಷನ್. ಸೇಮ್ ಡಿಸೈನ್ ಬಂದಿದೆಲ್ಲ.
ಹೌದು, ಡಿಫ್ರೆಂಟ್ ಸೇಮ್ ಟೈಪ್ ಅಲ್ಲೇನೆ ಕಲರ್ಸ್ ಡಿಫ್ರೆಂಟ್ ಇರುತ್ತೆ ಮೇಡಮ್.
ತುಂಬಾ ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ ಇದು. ಇದಂತೂ ಯಾರು ಉಟ್ಕೊಂಡು ರಿಚ್ ಆಗಿ ಕಾಣ್ತಾರೆ ಬಿಡಿ ಈ ಕಲರ್ ಕಾಂಬಿನೇಷನ್ ಸ್ಯಾರಿನ.
ಹೌದು, ಇದು ಡಿಸೈನ್ ಡಿಫ್ರೆಂಟ್ ಆಗಿರುತ್ತೆ ನಿಮ್ಗೆ.
ಹೌದು.
ಇದೇ ಕಾನ್ಸೆಪ್ಟ್ ಎಲ್ಲ ನೋಡಿ. ಇದು ಬಂದು ನಿಮ್ಗೆ ಪಿಂಕಿಗೆ ಗ್ರೀನ್ ಕಾಂಬಿನೇಷನ್, ಬಾರ್ಡರ್ ಗ್ರೀನ್ ಬರುತ್ತೆ.
ಓಕೆ ಓಕೆ.
ಇದು ಕಲರ್ ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಸೊ ಅದು ವೈನ್ಗೆ ಬ್ಲೂ ಬರುತ್ತೆ ನೆಕ್ಸ್ಟ್.
ಹೌದು, ಇನ್ನೊಂದು ಬಂದು ನಿಮ್ಗೆ ವೈನ್ಗೆ ಬ್ಲೂ, ಆನಂದ ಬ್ಲೂ ಬರುತ್ತೆ. ಇದು ಕಲರ್ ಕಾಂಬಿನೇಷನ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಆಮೇಲೆ ಇದು ನೋಡಿ ಮಸ್ಟರ್ಡ್ಗೆ ಪರ್ಪಲ್
ಸೊ ಎವರ್ ಗ್ರೀನ್ ಕಲರ್, ಎಲ್ಲೋಗೆ ಪಿಂಕ್, ಪರ್ಪಲ್,
ನೋಡಿ. ಇದರಲ್ಲಿ ನಿಮ್ಗೆ ಇಷ್ಟು ಕಲರ್ಸ್ ಬರುತ್ತೆ ನಿಮ್ಗೆ
ಇಷ್ಟು ಕಲರ್ಸ್ ಬರುತ್ತೆ ನೋಡಿ ಇದ್ರಲ್ಲಿ. ಚೆನ್ನಾಗಿದೆ, ಎಲ್ಲ ಕಲರ್ಸು ಚೆನ್ನಾಗಿದೆ. ಇದ್ರಲ್ಲಿ ಇಷ್ಟೇ ಕಲರ್ಸ್ ಇನ್ನೇನಾದ್ರು ಬರುತ್ತಾ?
ಮೇಡಮ್. ಇದರಲ್ಲಿ ಕಲರ್ಸ್ ಬರ್ತಾ ಇರುತ್ತೆ ನಿಮ್ಗೆ ಇದರಲ್ಲಿ.
ಹ್ಮ್ ಹ್ಮ್
ಬಟ್ ಈಗ ಸದ್ಯಕ್ಕೆ ಇವಾಗ ಇರೋದು ಇಷ್ಟು ಕಲರ್ಸ್ ಬಂದಿದೆ ಇವಾಗ.
ಓಕೆ, ತುಂಬಾ ಸಿಂಪಲ್ ಅಂಡ್ ಎಲಿಗೆಂಟ್ ಲುಕ್ ಇದೆ ಬಿಡಿ ಈ ತರ ಸ್ಯಾರೀಸ್ ಎಲ್ಲ.
ಹೌದು, ಇದೆಲ್ಲ ಹಂಗಂಗೆ ಖಾಲಿ ಆಗುತ್ತೆ ಮೇಡಮ್ ಬಿಸ್ನೆಸ್ ಇದೆಲ್ಲ ಡಿಫ್ರೆಂಟ್ ಮೇಡಮ್.
ಸರ್ ಏನ್ ಪ್ರೈಸ್ ಆಗ್ಬೋದು ಸರ್ ಇದೆಲ್ಲ?
ಇದೆಲ್ಲ ನಿಮ್ಗೆ 8 ಒಳಗಡೆ ಬರುತ್ತೆ ಮೇಡಮ್.
ಓಕೆ, ನೆಕ್ಸ್ಟ್ ಪ್ಯಾಟರ್ನ್ ಹೋಗೋಣ ಇವಾಗ.
ನೆಕ್ಸ್ಟ್ ತೋರಿಸ್ತೀನಿ ಬೇರೆ
ಸರ್ ಇದೇನು ಸರ್ ತುಂಬಾ ಗ್ರ್ಯಾಂಡ್ ಇದೆ ಬಾಡಿ.
ಮೇಡಮ್. ಇದು ರಿಚ್ ಆಗಿರುತ್ತೆ ನೋಡಿ.
ಹಾ, ನೋಡಿ ಎಷ್ಟು ಗ್ರ್ಯಾಂಡ್ ಇದೆ.
ಇದು ಹೊಸ ಟೈಪ್ ಎಲ್ಲ ಮಾಡಿಸಿರೋದು ಇದು. ಈಗ ಇದು ಸ್ಯಾಂಪಲ್ ಪೀಸಸ್ ಬಂದಿರೋದು ಮೇಡಮ್.
ಹ್ಮ್
ಇದರಲ್ಲಿ ವೆರೈಟೀಸ್ ಇವಾಗ ತುಂಬಾ ವೆರೈಟೀಸ್ ಮಾಡಿಸ್ತಾ ಇದೀವಿ ಇದು.
ಹ್ಮ್
ಬಟ್ ಒಂದೊಂದ್ ಸೀರೆ ಒಂದೊಂದ್ ತರ ಮಾಡಿಸ್ತೀವಿ, ಇದೆಲ್ಲ ಡಿಫ್ರೆಂಟ್ ಆಗಿರುತ್ತೆ.
ಓಕೆ ಓಕೆ.
ಬಟ್ ಇದೆಲ್ಲ ನೋಡಿ ಗ್ರ್ಯಾಂಡ್ ಲುಕ್ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ ಕಾನ್ಸೆಪ್ಟ್ ಇದು.
ತುಂಬಾ ಗ್ರ್ಯಾಂಡ್ ಇದೆ
ಒಂದೊಂದ್ ಸೀರೆ ಡಿಫ್ರೆಂಟ್ ಬಾರ್ಡರ್ ಅಲ್ಲೇ ನೋಡಿ, ಒಂದೊಂದ್ ಬಾರ್ಡರ್ ಡಿಫ್ರೆಂಟ್ ಇದೆ.
ಹೌದು ನೋಡಿ, ಪಿಕಾಕ್ ಇದೆ, ಇದು ಪ್ಯಾರೆಟ್ ಇದೆ ಇದರಲ್ಲಿ, ಇದೆಲ್ಲ ಲೋಟಸ್ ಇದೆ ನೋಡಿ, ಡಿಫ್ರೆಂಟ್ ಆಗಿದೆ.
ಕೆಳಗಡೆ ಬಂದು ಬಾರ್ಡರ್, ಹೌದು, ಲೋಟಸ್ ಡಿಸೈನ್ಸ್
ಆಮೇಲೆ ಇದೆಲ್ಲ ಓಲ್ಡ್ ಡಿಸೈನ್ ಕಾನ್ಸೆಪ್ಟ್ ಇದೆಲ್ಲ ಅಲ್ಲ, ಟ್ರೆಂಡಿ ಆಗ್ತದೆ ಇವಾಗೆಲ್ಲ.
ಇದೆಲ್ಲ. ಹೌದು ಮೇಡಮ್. ಆದ್ರೆ ಇವಾಗ ಏನಂದ್ರೆ ಈಗ ಪೇಸ್ಟಲ್ ಎಲ್ಲ ಫ್ಯಾನ್ಸಿ ತರ ಕೇಳ್ತಾರಲ್ಲ, ಅಂತವ್ರಿಗೆಲ್ಲ ಇದೆಲ್ಲ ಆರಾಮಾಗಿ ತಗೋಬಹುದು, ಚೆನ್ನಾಗಿರುತ್ತೆ ಫ್ಯಾನ್ಸಿ.
ಓಕೆ, ಇದು ಬಾಡಿ ಪೂರ್ತಿ ಚೆಕ್ಸ್ ಇದೆ, ಸ್ಮಾಲ್ ಚೆಕ್ಸ್ ಇದೆ.
ಫುಲ್ ಸ್ಯಾರಿ ಬಂದು ನಿಮ್ಗೆ ಡಿಸೈನ್ ಬುಟ್ಟ,
ಆಮೇಲೆ ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಚೆಕ್ಸ್ ಕಾನ್ಸೆಪ್ಟ್ ಬುಟ್ಟ ಮೇಡಮ್.
ಹಾ, 12,000 ಆಗುತ್ತೆ.
ಇದೆಲ್ಲ 12,000 ಆಗುತ್ತೆ ಮೇಡಮ್.
ಓಕೆ, ಪಲ್ಲು ತೋರಿಸಿ ಸರ್. ಪಲ್ಲು ಇದು
12 ಒಳಗಡೆ ಬರುತ್ತೆ, ಫ್ಯಾನ್ಸಿ ಕಾನ್ಸೆಪ್ಟ್.
ಬ್ಲೌಸ್
ಇದು ಬಂದು ಬ್ಲೌಸ್ ಇದು.
ಓಕೆ ಸರ್, ಇಲ್ಲಿನ ಕಲರ್ಸ್ ಬರುತ್ತೆ, ಸುಮಾರು ಕಲರ್ಸ್
ಮೇಡಮ್ ಇದರಲ್ಲಿ ವೆರೈಟೀಸ್ ಬರ್ತಾ ಇರತ್ತೆ, ಹಂಗಂಗೆ ಖಾಲಿ ಆಗ್ತಾ ಇರುತ್ತೆ ಮೇಡಮ್. ಇದು ಪ್ರೊಡಕ್ಷನ್ಸ್ ಮಾಡಿಸ್ತಾನೆ ಇದೆ, ಬಂದಿದ ತಕ್ಷಣ ಹಂಗಂಗೆ ಖಾಲಿ ಆಗ್ಬಿಡುತ್ತೆ. ನೆಕ್ಸ್ಟ್ ಇನ್ನೊಂದ್ ಸೀರೆ ಬರೋ ಅಷ್ಟಕ್ಕೆ ಇದು ಹಂಗಂಗೆ ಖಾಲಿ ಆಗ್ಬಿಡುತ್ತೆ. ಬಟ್ ಡಿಫ್ರೆಂಟ್ ಚೆನ್ನಾಗಿರುತ್ತೆ ಇದೆಲ್ಲ. ಈಗ ನಿಮ್ಗೆ ತೋರಿಸಿರೋದೆಲ್ಲಾನು ಅಷ್ಟೇ, ಎಲ್ಲ ಒಂದೊಂದ್ ಸೀರೆನೂ ಒಂದೊಂದ್ ಕಾನ್ಸೆಪ್ಟ್. ಅದ್ ಹಂಗಂಗೆ ಖಾಲಿ ಆಗ್ಬಿಡುತ್ತೆ. ನೀವ್ ಏನಾದ್ರು ಬೇಕಂದಾಗ ನಿಮ್ಗೆ ಸ್ಕ್ರೀನ್ ಶಾಟ್ ಕಳ್ಸಿದ್ರೆ ನಿಮ್ಗೆ ಹಂಗೆ ಡೆನ್ಸೋ ಬೇಕಾದ್ರೆ ಕಳ್ಸ್ಬಿಡ್ತೀವಿ ವೆರೈಟೀಸ್. ಬಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಎಲ್ಲಾನು.
ವೀಕ್ಷಕರೇ, ವಿಡಿಯೋದಲ್ಲಿ ತೋರಿಸಿರುವಂಥ ಸೀರೆಗಳಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನಾವು ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಅವ್ರು ಎತ್ತಿಟ್ಟಿರ್ತಾರೆ. ಶಾಪ್ಗೆ ವಿಸಿಟ್ ಮಾಡೋಕ್ಕಾದ್ರೆ ಬಂದು ತೊಗೊಂಡೋಗ್ಬೋದು, ಬರೋಕ್ಕಾಗದ್ರೆ ಕೊರಿಯರ್ ಮುಖಾಂತರ ನೀವು ಆ ಸ್ಯಾರಿನ ಪರ್ಚೇಸ್ ಮಾಡ್ಕೊಳ್ಬೋದು. ಈ ಶಾಪಲ್ಲಂತೂ ರೇಷ್ಮೆನಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ವೆರೈಟೀಸ್ ಅಂತೂ ತುಂಬಾ ಇದೆ ಅಂತಲೇ ಹೇಳ್ಬೋದು. ಇವತ್ತಿನ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಯಾರ್ಯಾರು ಅಂದ್ಕೊಂಡಿರ್ತಾರಲ್ಲ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದೇ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ, ನಾನೆಲ್ಲವನ್ನೂ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.